ಊರಿನ ಮುಖಂಡರು, ಹಿರಿಯರು.
ಊರ ಯಜಮಾನ್ರು, ಊರ ಯಜಮಾನ್ರುಗಳು ಹೋರಪ್ಪ ಮುಂದೆ.
ಎಲ್ಲ ಅಣ್ಣ ತಲೆನವರೆಲ್ಲ ಹೋಗ್ರಪ್ಪ, ಬೆಳಗಾಗಿರೋರೆಲ್ಲ.
ಊರ ಯಜಮಾನ್ರುಗಳು,
ಅಂಕಲ್ ಮಾತ್ರ ಬೇಡ.
ಊರ ಯಜಮಾನ್ರುಗಳು, ಬಂಡವಾಳ ಹಾಕೋರು, ಸಿಮೆಂಟ್ ಕೊಡೋರು, ಮಳ್ಳು ಕೊಡೋರು.
ಹೋಗಿ ಸರ್, ಹೋಗಿ ಹಳೆ ತಲೆ.
ಹಾ, ಸುಮ್ಮನೆ ಜಾತಿ ಕಟ್ಟಿಸ್ಬೇಡ ಅವನಿಗೆ. ಬರೋ ನೀನು ಈ ಕಡೆ ರಾಜ.
ಸ್ವಲ್ಪ ಈ ಕಡೆ ಬನ್ನಿ.
ಯಾಕೆ ಹೋಯ್ತಾ ಅದು?
ದೊಡ್ಡವರನ್ನ ಮುಂದೆ ಕರೀರಿ. ಬರ್ರಪ್ಪ, ಎಲ್ಲ ಮುಂದೆ ಬರ್ರಿ.
ಈ ಕಡೆ ಸೈಡ್ ಬಣ, ಹಿಂದಕ್ಕೆ ಹೋಗಿ.
ಸ್ವಲ್ಪ ಹಿಂದಕ್ಕೆ ಬನ್ರಿ ಸುನೀರ, ಬನ್ನಿ ಬನ್ರಿ ಬನ್ರಿ ಸುನೀರ.
ಬನ್ನಿ, ಹಂಗ್ ಬನ್ನಿ. ಬನ್ರ ಅಲ್ಲಿ ಬನ್ರ ಬನ್ರ. ಹಾ, ಏನಾರು ನಾವಲ್ಲ, ಅವ್ರು ಬರ್ಬೇಕು. ನಮ್ಗೇನು ಆಯ್ತು, ಅವ್ರು ಮಾಡ್ಬೇಕು. ಏ, ಅವ್ರು ಅವ್ರು ಮಾಡ್ಬೇಕಣ್ಣ. ಹಂಗ್ ಹೇಳ್ತಿದ್ಯಾ? ಅದಕ್ಕೆ ಅವರು ಹಂಗಾಗ್ಲಿ ಬಿಗಿಯಾಗ್ಲಿ ಅಂತ ಮುಂದಕ್ಕೆ ಬಂದ್ವಿ ನಾವು. ಅವಾಗ ಏನಾಯ್ತದೆ ಸ್ವಲ್ಪ, ಅವಾಗ ಅವರು.
ಇಲ್ಲ ಸರ್,
ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಆವಾಹಿತ ವರುಣದೇವತಾಭ್ಯೋ ನಮಃ. ಆನಂದಕರ್ಪೂರಮಂಗಳತಿರಾಜಂ ಜ್ಯೋತಿಃ ಮಧ್ಯೆ ಆತ್ಮಯಾಂ ಸಮರ್ಪಯಾಮಿ. ಪರಿಮಳಪತ್ರಪುಷ್ಪಾಣಿ ಸಮರ್ಪಯಾಮಿ. ದೇವರಕ್ಷಾಂ ಧಾರಯಾಮಿ.
ಮೊದಲು ಗುದ್ಲಿಗೆ ಯಾರು ಕೈ ಹಾಕೋದು?
ಎರಡಕ್ಕೆ ಇದು ಮಾಡು.
ಮಾಡಿ.
ಏ ಮಕನ್ ಮೇಲೆ ನೋಡಿ.
ಸ್ವಲ್ಪ ಹಿಂದೆ ಕೊಡೋಗಿ, ಹಿಂದಕ್ಕೆ ಹಿಂದೆ ಕೊಡೋಗಿ, ಹಿಂದಕ್ಕೆ ಎಲ್ಲ ಹಿಂದೆ ಕೊಡೋಗಿ.
ಯಾಕಂದ್ರೆ ಅವ್ನು ಮತ್ತೆ ಎಕ್ಸ್ಟ್ರಾ ಐಟಮ್ಸ್ ಎಲ್ಲ ಬೇಕಲ್ಲ.
ಸ್ವಲ್ಪ ಒಂಚೂರು ಹಿಂದೆ ಬನ್ನಿ. ಈಗ ಎಷ್ಟು ಸಂಬಳ ಬೇಕಪ್ಪ? ಈಗ ಎಷ್ಟು ಸಂಬಳ?
ಮೂರ್ತಿ ಅಣ್ಣಂಗೆ ನಿಲ್ಸ್ಕೊಡ್ರಪ್ಪ ಅಲ್ಲಿ ಹಿಂದಕ್ಕೆ. ಪ್ರಾಧಿಕಾರಕ್ಕೆ ಪ್ರಾಧಿಕಾರ ಬೇಕು.
ಅವೆಲ್ಲ ಕೇಳಲ್ಲ.
ಹಾ, ಈಗ ಸರಿ ಐತೆ ಈಗ. ದಿಲೀಪ್ ಅವರು ಸ್ವಲ್ಪ ಹಿಂಗ್ ಬರ್ಲಿ, ಸ್ವಲ್ಪ ಹಿಂಗ್ ಬರ್ಬೇಕು.
ಓ ಕರೆಕ್ಟು.
ಹೆಂಗ್ರಿ ಸುರೇಶ್ ಅಡ್ಲಾಗೆ ನುಗ್ಬಿಟ್ರೆ?
ಬೆಳಗ್ಗೆಯಿಂದ ಹಿಡ್ಕೊಂಡಿದ್ಯಲ್ಲಪ್ಪ,
ನೀವೇ ಹಲೋ, ಒಂದ್ ನಿಮಿಷ ಇರಪ್ಪ, ಕಾರ್ಯಕ್ರಮ ಹಂಗೆ ಹಿಂಗ ಅಡ್ಡಾಡ ನುಗ್ಗುದು.
ಲೇ ಅವ್ನ ಅಡ್ಡಾಡೋಕೆ ಅಭ್ಯಾಸ ಸುಮ್ಮನೆ.
ಈಗೆಲ್ಲ ನಾವು ಬಂದ
ಹೋಗ್ಲಿ ತೆಗೀರಪ್ಪ ಸುಮ್ಮನೆ ಅವ್ರ ನಿಮ್ದೆ ನೋಡ.
ಏನಪ್ಪ?
ಅವ್ರಿಗೆ ಮಾತ್ರ ವಿಷಯ ಸುಮ್ಮನೆ ರೀ.
ರೇ ನಿಂತ್ಕೊಡ್ರಿ ಸುಮ್ಮನೆ.
ನಾ ತೆಗೆದು ಜೋಬ್ಗೆ ಹಾಕೊಂಡ್ಬಿಟ್ಟೆ ಸರ್ ಆಗ್ಲೇ.
ಏನ ಏನ
ಏ ಮುಂದಕ್ಕೆ ಹೋಗ್ರಿ ಬಮ್ಮಣ್ಣ, ಎಲ್ಲ ಬೈತಾರೆ ಇಷ್ಟೊಂದು ಹಿಡಿತೀರಿ ಅಂತ. ಯಾಕೆ ಸರ್ ಹಿಂದೆ ನಿಂತಿದ್ರಿ?
ಏನ್ ನೋಡೋದು? ಇನ್ನೊಂದು ಐದು ಹತ್ತು ಏನೋ.
ಈ ಕಡೆ ಬರಾಗಿ.
ಸುಣ್ಣ ಬಣ್ಣ ಮೇಂಟೆನೆನ್ಸು ಮೇಂಟೆನೆನ್ಸ್ ಎಲ್ಲ. ಏ ಇಲ್ಲ, ಅದೇ ಬಾರೋ ತೇರಲ್ಲಿ ಒಂಚೂರು ಮಾಡಿಟ್ಬಿಟ್ಟು ಇಪ್ಪತ್ತೇಳನೇ ಇಸ್ವಿಯಿಂದನೂ ಅದಕ್ಕೂ ಹಿಂದಿಂದನೂ ನಮ್ಮ ಪೂರ್ವಿಕರು ನಾವು ಸ್ಥಳೀಕರು ಅನ್ನೋದಕ್ಕೆ ಹೇಳಿದಿರ ಅಲ್ಲ, ಅದ್ರಲ್ಲಿ ಇದೆ, ದಾಖಲೆಗಳಿದೆ.
ನಾನು ಸಿಂಪಲ್ ಸಿಂಪಲ್ ಆಗಿ ಹೇಳಿದ್ದೀನಿ ಬಿಡಿ ಸರ್, ಅರ್ಥ ಆಯ್ತು ಅವ್ರಿಗೆ. ಅದಕ್ಕೆ ರಂಗನಾಥ ಬಡಾವಣೆ ಅಂತ
ನಮ್ ನಮ್ಮ ವಂಶದ ನಿಂತ್ಕೊಂಡು ಮಾಡ್ತಾ ಇದ್ದಿದ್ದು ದಾಖಲೆ ಇದೆ.
ಆ ಏರಿಯಾ
ಆಪ್ಯಾಯ
ದೇವಸ್ಥಾನ ಕಮಿಟಿ ಅವ್ರು
ಅದಕ್ಕೆ ಹಾಕಿ ಹಾಕಿ ಬಗ್ಸಿ ಬಗ್ಸಿ ಬಗ್ಸಿ. ಅದಕ್ಕೆ ನೀರ್ ಹಾಕು, ಅದಕ್ಕೆ ನೀರ್ ಹಾಕು, ಅಲ್ಲೇ ಚೆಂಬಲ್ಲಿ ಇರೋದು ಹಾಕು, ಕಲ್ಸಿದ ನೀರ್ ಹಾಕು.
ಹಾಂ, ಮುಂದೆ ಆಯ್ತಾ?
ಆಪೋ ಇಷ್ಟಾಮಯ ಸ್ನಾನ
ಇಲ್ಲ, ಬಂದಲ್ಲ ಕರೆಕ್ಟಾಗಿ.
ಶೋಧಕ ಸ್ನಾನ ಸಮರ್ಪಯಾಮಿ.
ನಗರಸಭೆನವರಲ್ಲ ಇವರು. ಹ್ಞೂ ಹ್ಞೂ
ಇಂಜಿನಿಯರ್ ಇಂಜಿನಿಯರ್ ಹೆಣ್ಮಕ್ಳು ಅಂತ ಮಾಡಿಸ್ತಾರೆ ಉದ್ದೇಶನ ತಿಳ್ಕೊಮ್ಮ ಮೇಡಮ್ ಅವರೇ.
ಹ್ಞೂ ರೀ, ಮಾಡಿಸ್ತೀವಿ ಕ್ಯಾಮ್ರಾ.
ಜನ ಟೆಂಡರ್ ಸ್ವಲ್ಪ ಬಿಗಿಯಾಗಿ ಮಾಡ್ಕೊಡ್ಲಿ ಅಂತ ಅಷ್ಟೇ.
ಅದೇ ಇದು ಸ್ವಲ್ಪ ಬೆಂಡದೆ, ಏನು ಮಾಡೋದು?
ಒಂಚೂರು ಕೇಳ್ಕೊಳ್ಳೋಣ ಒಂಚೂರು.
ಇಲ್ಲ ಬನ್ನಿ,
ಎರಡು ಹೂ ಹಾಕಿ, ಹೂ ಹಾಕಿ, ಬಿಳಿ ಹೂ ಇದೆ ಹಾಕಿ.
ಸರಿಗಿಲ್ಲ ನೀನು. ಇಲ್ಲ, ಇದೊಂಚೂರು ಕೆಳಗಡೆ ಬಿಡ್ರಿ, ಒಂದು ಕೆಳಗಡೆ ಬಿಡ್ರಿ ಸಾಕು.
ಈಗ ಸರಿಯಾಗಿದೆ ಬಿಡಿ, ಈಗ ಸರಿ ಐತಲ್ಲ? ಅಲ್ಲಿ ಜಾಗ ಇದಾಗಿತ್ತಲ್ಲ.
ಇಲ್ಲ, ಮೆಕ್ಕೆ
ಅದೇ.
ಒಂದು ತುಂಡ ಒಂದು ಉದ್ದ ಮಾಡ್ಕೊಂಡ್ರೆ ನಡೀತದೆ, ಎಲ್ಲ ಎಲ್ಲ ಇರ್ತದೆ ಹಂಗೆ.
ಹ್ಞೂ, ಓಕೆ ಆಯಿತಾ?
ಸೂಪರ್ ಬಿಡಿ.
ಏನು
ಅಲ್ಲಿರೋದಿಲ್ಲ ಮಾರ್ಕ್ ಲೆವೆಲ್ಗೆ ಇದೆಯಾ ಇಲ್ಲ ಅಂತ.
ಲೆವೆಲ್ ಇಲ್ಲ, ಒಂದು ಹಿಂಗೆ ಬರ್ಬೇಕು ಹೀಗೆ ಕರೆಕ್ಟಾಗಿ ಒಂದು ಸರಿ
ಕಣೆ, ಎಲ್ಲ
ಇನ್ನು ಇನ್ನು ಇದಾಗ್ಬೇಕಲ್ಲ, ಸೆಂಟ್ರಿಗೆ ಬರ್ಬೇಕು.
ಇದು ಕರೆಕ್ಟ್ ಆಯ್ತು ನೋಡಿ.
ಇಲ್ಲ, ಮೇನ್ ಮೇನ್
ನ್ಯೂಸ್ ಪೇಪರ್ ಬರ್ತಾರೆ ಮತ್ತೆ ಅವಾಗ ಅವಾಗ ಯಾರು ಮಾತಾಡ್ತೀನಿ ಗೊತ್ತಿಲ್ಲ.
ದಶಾಂಗಂ
ಯಾರು ಸರ್ ಇಂಜಿನಿಯರ್ ಅವರು ಗೊತ್ತಿಲ್ಲ. ಏ ಸಿಕ್ಕಾಪಟ್ಟೆ ಕಬ್ಬಣ ಬೇರೆ ಎರಡು.
ಇಟ್ಟಿದ್ದೀನಿ ಹೂವು ಎಲ್ಲ ಇಟ್ಟಿದ್ದೀನಿ.
ಓಂ ಹಿರಣ್ಯಪಾತ್ರಂ ಮದೋ ಪೂರ್ಣಂ ದಧಾತಿ ಮದವ್ಯೋ ದಾನೇತಿ ಏಕದಾ ಬ್ರಹ್ಮಣೋ ಭಾರತಿ ಯಜಮಾನ ಆಯುಷ್ಯೇದೋ ದಧಾತಿ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೀ ನಮೋಸ್ತುತೆ. ಭೂದೇವತಾಭ್ಯೋ ನಮಃ. ಕರ್ಪೂರಮಂಗಳನಿರಾಜನ ಜ್ಯೋತಿಃ ದೇವರಕ್ಷಾಂ ಧಾರಯಾಮಿ, ಆತ್ಮರಕ್ಷಾಂ ಧಾರಯಾಮಿ. ಹರ ನಮಃ ಪಾರ್ವತೀಪತಯೇ. ಗೋವಿಂದನ ಪಾದಾರವಿಂದಕ್ಕೆ ಗೋವಿಂದ, ಗುರು ರಾಘವೇಂದ್ರ ಸ್ವಾಮಿ ಪಾದಾರವಿಂದಕ್ಕೆ ಗೋವಿಂದ. ಬಲೋ ಭಾರತ್ ಮಾತಾಕಿ.
ಕೊಡೋದು ಮಂಗಳಾರತಿ ಕೊಟ್ಬಿಟ್ರು. ತಟ್ಟೆ ಇಟ್ಕೊಂಡು ಎಲ್ಲರಿಗೂ ಕೊಡು.
ತಟ್ಟೆ ಕಾಸಾಕ್ರಪ್ಪ, ತಟ್ಟೆ ಕಾಸಾಕ್ಸ ಮಂತ್ರ ಹೇಳಿ ಬರೀ ಕೈಲಿ ನಿಂತಿದ್ದೀರ ಎಲ್ಲ.
ಅಲ್ಲೇ ಕರ್ಪೂರ ಇದೆ ಹಾಕೋ, ಹಿಂದೆ ನೋದೆಲ್ಲ ಹಿಂದೆ. ಇಟ್ಕೊ.
ನೂರು ಹಾಪುರ ಐತೆ ಅಂದ್ರೆ ಆಕ್ಸಿಡೆಂಟ್ ಆಗ್ಬಿಟ್ಟು
ಕರ್ಪೂರ ಜೋರಾಗಿ ಉರಿತಾ ಸುಟ್ಟೋಯ್ತದೆ ಅಂತ ಹಾಕ್ತಾಳೆ ಹಾಕ್ತಾರೆ.
ಈಗ ಜೋಬಕ್ಕೆ ಹಾಕ್ತಾರೆ ಬಾ ಅವರು. ನಾನು ಹೇಳದ್ಮೇಲೆ
ಕಾಂಟ್ರಾಕ್ಟರ್ ಕರಿಯಪ್ಪ.
ಕಾಂಟ್ರಾಕ್ಟ್ರಲ್ಲೇ
ಕಾಂಟ್ರಾಕ್ಟ್ರು ದೊಡ್ಡ ನೋಟ್ ಹಾಕಪ್ಪ.
ಎಲ್ಲಾರ ಕೈಲೂ
ಅಂತೂ ಇಂತೂ ಆಯಿತು. ಪತ್ರಿಕಾರ್ರಿಗೆ ಅಲ್ಲಿ ಇಲ್ಲಿ ಬಾಗಿಲು ಸೌಭಾಗ್ಯ ದೊರಕಿತು.
ಕಾಂಟ್ರಾಕ್ಟರಾ?
ಏ ಇರ್ರಿ ಇರ್ರಿ ಇರ್ರಿ.
ಕಾಂಟ್ರಾಕ್ಟರ್
ಹೇಳಿ ಹೇಳಿ ಹತ್ತು ಲಕ್ಷ ರೂಪಾಯಿ ಕೆಲಸ, ಎರಡು ಲಕ್ಷ ರೂಪಾಯಿ ಕಮಿಷನ್, ಇನ್ನು ಎಂಟು ಲಕ್ಷ ರೂಪಾಯಿ ಕೆಲಸ ನಡೆಯೋದು.
ಹಾಂ
ಅದ್ರೊಳಗೆ ನಿನ್ಗೆ ಬೇರೆ ಕೊಡ್ತಾನೆ ಅವನು.
ಹಂಗೆ
ಏ ಜಾಗ ಬಿಡ್ರಯ್ಯ.
ಅಣ್ಣ.
ಊರ ಯಜಮಾನ್ರು, ಊರ ಯಜಮಾನ್ರುಗಳು ಹೋರಪ್ಪ ಮುಂದೆ.
ಅದು ಎತ್ಕೋ, ಹಿಂದಕ್ಕೆ ಎತ್ಕೋ ಅದು.
ಎಲ್ಲ ಅಣ್ಣ ತಲೆನವರೆಲ್ಲ ಹೋಗ್ರಪ್ಪ, ಬೆಳಗಾಗಿರೋರೆಲ್ಲ.
ಆಯ್ತಲ್ಲ
ಊರ ಯಜಮಾನ್ರುಗಳು,
ಆಯ್ತಲ್ಲ.
ಅಂಕಲ್ ಮಾತ್ರ ಬೇಡ. ಊರ ಯಜಮಾನ್ರುಗಳು ಬಂಡವಾಳ ಹಾಕೋರು, ಸಿಮೆಂಟ್ ಕೊಡೋರು, ಮಳೆ ಕೊಡೋರು.
ಏ ಹೋಗಿ ಸರ್ ನೋಡೋಣ. ಆಯ್ತಲ್ಲ,
ಹಾ ಸುಮ್ಮನೆ ಜಾತಿ ಕೆಡಿಸ್ಬೇಡ ಅವನಿಗೆ. ಬಾರ ನೀನು ಈ ಕಡೆ ರಾಜ, ನೀನು ಯಾಕೆ ಹೋಯ್ತಿ ಅದು?
ಸ್ವಲ್ಪ ಈ ಕಡೆ ಬನ್ನಿ.
ಹೋಗಿರಿ ಒಂದ್ ಕೆಲಸ.
ಸಾಕು ಬಿಡಿ.
ಕೈ ಅಡ್ಡ ಬರ್ತದಪ್ಪ ಅವ್ರದ್ದು.
ಕೈ ಹಿಡ್ಕೊಂಡಿದ್ದು ಬಿಡಿ, ಹಂಗೆ ಹಿಂಗೆ ಹಿಡ್ಕೊಂಡ್ರೆ ಹಂಗೇನೆ.
ಮಧ್ಯ ನುಗ್ಬೇಡಿ ದಯವಿಟ್ಟು.
ಏ, ಸ್ವಲ್ಪ ಸ್ವಾಮಿ ಹಿಂದೆ.
ಇರೋ ಒಂದ್ ನಿಮಿಷ, ಇರೋ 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 ಇರ ಎಲ್ಲ ಆಗೋಗ್ಲಿ. ಸೈನ್ ಆಮೇಲೆ ಹಾಕ್ಸ್ಕೊಡ್ರಪ್ಪ. ಯಾರಪ್ಪ ಅದು?
ಕಮಿಟಿಯವ್ರು ಬನ್ರಪ್ಪ, ಮಾಡೋ ಕಿರಣ ಬಾರೋ, ಯಾಕೋ ಹಿಂದೆ ಹೋಯ್ತೀಯಾ?
ಚಿಕ್ಕಪ್ಪ ಒಂದ್ ನಿಮಿಷ, ಆಮೇಲೆ ಹಾಕೋರಂತ ಸೈನ್ ಎಲ್ಲ.
ಕಮಿಟಿಯವ್ರು ಕರೀರಿ.
ಡೀಟೇಲ್ಸ್ ಇವ್ರು ಹೇಳ್ತಾರೆ.
ಕ್ಲೀನಾಗಿ ನಿಧಾನಾಗಿ ಮಾತಾಡಪ್ಪ. ಇರಪ್ಪ ಇರ, ಎಲ್ಲ ನಿಂತ್ಕೊಂಡ್ರ? ಯಾರು ಗಲಾಟೆ ಮಾಡಬೇಡಿ ದಯವಿಟ್ಟು. ಫೋನ್ಗಳು ಆಫ್ ಮಾಡ್ಕೊಳ್ಳಿ,
ಅಧಿಕಾರಿ ಅಂತ
ಫೋನ್ಗಳು ಆಫ್ ಮಾಡ್ಕೊಳ್ಳಿ.
ಮಹೇಶ.
ಮೋನಣ್ಣ ಈ ಕಡೆ ಬನ್ನಿ.
ಪಾಪ.
ಬರ ಹಿಂದಕ್ಕೆ ಸ್ವಲ್ಪ ಬಾರ, ಸೌಂಡ್ ಕೇಳಿಸ್ತದ ಬಾರ, ಸ್ವಲ್ಪ ಜೋರಾಗಿ ಮಾತಾಡಿ.
ಜೋರಾಗಿ ಮಾತಾಡಿ ಸರ್ ಹಂಗೆ.
ನಿಮಿಷ, ಒಂದ್ ನಿಮಿಷ.
ಇರು.
ಸುಮ ಇದು ಸುಮಾರು ಒಂಬೈನೂರು ವರ್ಷಗಳ ಹಿಂದಿನ ಒಂದು ಚೋಳರ ಕಾಲದಲ್ಲಿ ಕಟ್ಟಿದಂತ ಈ ಒಂದು ದೇವಸ್ಥಾನ. ಇದಕ್ಕೆ ಸರ್ಕಾರ ಮುಜರಾಯಿ ಅಂತ ಮುಜರಾಯಿಗೆ ಸೇರಿಸ್ಕೊಂಡಿದ್ದಾರೆ. ಆದ್ರೆ ಈ ದೇವಸ್ಥಾನದಿಂದ ಯಾವುದೇ ರೀತಿ ವರಮಾನ ಇಲ್ಲ. ಅದಕ್ಕೋಸ್ಕರ ಇಲ್ಲಿ ಪೂಜಾರಪ್ಪನವ್ರಿಗೆ ಇಪ್ಪತ್ತು ರೂಪಾಯಿ, ಇವಾಗ ಎರಡು ಸಾವಿರ ರೂಪಾಯಿ ಮಾಡಿದ್ದಾರೆ ಒಂದು ಎರಡು ವರ್ಷದಿಂದ. ಪೂಜಾರಪ್ಪನವರು ಇರಲಿಲ್ಲ. ನಾವೇ ಒಂದು ಒಂದು ನಲವತ್ತೈದು ವರ್ಷದಿಂದ ಒಂದು ಶ್ರೀ ರಂಗನಾಥ ಸ್ವಾಮಿ ಜೀರ್ಣೋದ್ಧಾರ ಸಮಿತಿ ಅಂತ ಮಾಡಿ, ಆ, ಒಳಗಡೆ ದೇವಸ್ಥಾನದ ಗೋಡೆಗಳು ಶಿಥಿಲ ಆಗಿ ಎಲ್ಲ ಬಿದ್ದೋಗುವಂಥ ಸ್ಥಿತಿ ಬಂದಿತ್ತು. ಆ ಗೋಡೆಗಳಾಕಿ ದೇವಸ್ಥಾನಕ್ಕೆ ಎಲ್ಲ ಬಂದೋಬಸ್ತ್ ಮಾಡಿಸಿ, ಇದು ಬ ಅನೈತಿಕ ಚಟುವಟಿಕೆಗೆಲ್ಲ ಉಪಯೋಗಿಸ್ಕೊತಿದ್ರು ಅವಾಗ. ಅವಾಗ ನಾವಿಲ್ಲಿ ಯೂತ್ಸು ಎರಡು ರೂಪಾಯಿ, ಒಂದು ರೂಪಾಯಿ, ಮೂರು ರೂಪಾಯಿ, ಅವಾಗ ನಲವತ್ತೈದು ವರ್ಷದಿಂದ ಎಲ್ಲ ಸೇರಿ ಆ, ದೇವಸ್ಥಾನಕ್ಕೆ ಜನನೇ ಬರ್ತಾ ಇರಲಿಲ್ಲ. ಆಗ ಅವ್ರು ರಾಘವೇಂದ್ರ ಸ್ವಾಮಿಗಳನ್ನ ಪ್ರತಿಷ್ಠೆ ಮಾಡಿ ದೇ ಬಿದ್ದೋಗಿರೋ ದೇವಸ್ಥಾನದ ಗೋಡೆಗಳನ್ನೆಲ್ಲ ಕಟ್ಟಿ ದೇವಸ್ಥಾನಕ್ಕೆ ಬಾಗಿಲು, ಗ್ರಿಲ್ಗಳು, ಕೊಲಾಪ್ಸಬಲ್ ಗೇಟು, ಆಮೇಲೆ ಮಳೆಯಲ್ಲಿ ಎಲ್ಲ ಸೋರ್ತಾ ಇತ್ತು ದೇವಸ್ಥಾನ. ಅದಕ್ಕೆಲ್ಲ ಮೇಲ್ಗಡೆ ಎಲ್ಲ ಚುರ್ಕಿ ಎಲ್ಲ ಹಾಕ್ಸಿ, ಆಮೇಲೆ ಒಂದು ಹನ್ನೆ ಹತ್ತು ಒಂದು ಹತ್ತು ಹತ್ತು ಲಕ್ಷದಲ್ಲಿ ಒಂದು ಮೇಲ್ಛಾವಣಿ ಅಂತ ಹೆಂಚುಗಳೆಲ್ಲ ಹಾಕಿ ಟ್ರಸ್ ಕಬ್ಬಣದಲ್ಲಿ ಮಾಡಿಸಿ, ಆಮೇಲೆ ಕಾಂಪೌಂಡ್ ಇರಲಿಲ್ಲ. ಈ ಕಾಂಪೌಂಡು ಎಲ್ಲ ನಾವೇ ಎಲ್ಲ ಸೇರಿ ನಮ್ಮ ಭಕ್ತಾದಿಗಳದ್ದು ಕೋಟೆಗೆ ಬ್ರಾಹ್ಮ ಬ್ರಾಹ್ಮಣರ ಸಂಘದವರು ಮತ್ತೆ ವೈನಿಕುಲ ಕ್ಷತ್ರಿಯ ಸಂಘ ಇವರೇ ಮೇಜರ್ ಇಲ್ಲಿ ನಮಗೆ ಡೋನರ್ಸು. ಆಮೇಲೆ ಹೊರಗಡೆಯಿಂದ ಕನಕಪುರ ತಾಲೂಕಿಂದ ಪೂರ್ತಿ ಜನ ನಮಗೆ ಸಹಕಾರ ಕೊಟ್ಟರು, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ಮಾಡಿ ಅಂತ. ಕಾಂಪೌಂಡ್ ಹಾಕ್ಸಿದೀವಿ. ಆಮೇಲೆ ತೇರು ಎಂಟುನೂರು ವರ್ಷದ ಹಳೆ ತೇರು ಇದು, ರಂಗನಾಥ ಸ್ವಾಮಿ ರಥೋತ್ಸವ, ರಾಮೋತ್ಸವ ಎಲ್ಲ ನಡೀತಾ ಇತ್ತು. ಆ ತೇರು ಮೊನ್ನೆ ಒಂದು ಎರಡು ವರ್ಷದಿಂದ ಮುರಿದೋಯ್ತು. ಅದಕ್ಕೂ ಕೂಡ ನಾವು ಯಾವುದೇ ರೀತಿ ಮುಜರಾಯಿಂದ ಐದು ರೂಪಾಯಿ ನಾವು ಯಾರೂ ತಗೊಂಡಿಲ್ಲ. ಎಲ್ಲ ಬ್ರಾಹ್ಮಣರ ಸಂಘದಿಂದ, ವೈನಿಕುಲ ಕ್ಷತ್ರಿಯ ಸಂಘ, ಕನಕಪುರ ತಾ ತಾಲೂಕಲ್ಲಿರುವಂಥ ಭಕ್ತಾದಿಗಳ ಸಹಕಾರದಿಂದ ಒಂದು ಹನ್ನೆರಡು ಲಕ್ಷ ರೂಪಾಯಿ ಖರ್ಚು ಮಾಡಿ ಒಂದು ರಥಾನ ಮಾಡಿದ್ದೀವಿ. ಆಮೇಲೆ ಇಲ್ಲಿ ಸುಮಾರು ಆರಾಧನೆ ರಾಘವೇಂದ್ರ ಸ್ವಾಮಿ ಪ್ರತಿಷ್ಠೆ ಮಾಡಿದ್ಮೇಲೆ ಜನ ಅವಾಗ ಸ್ವಲ್ಪ ಬರಕ್ ಶುರು ಮಾಡಿದ್ರು. ಈಗ ಒಂದು ಚೆನ್ನಾಗಿ ನಡೆಯುವಂಥ ಪರಿಸ್ಥಿತಿಲಿ ಇಲ್ಲಿ ಒಂದು ಹತ್ತೆರಡು ಸಾವಿರ ಜನ ಊಟ ಮಾಡ್ತಾರೆ ಆರಾಧನೆಯಲ್ಲಿ. ಈ ಮಣ್ಣಲ್ಲಿ ಊಟ ಮಾಡ್ಬೇಕಾದ್ರೆ ಜನ ಹುಡುಗರು ಮಕ್ಳುಗಳೆಲ್ಲ ಬರ್ತಾರಲ್ಲ, ಧೂಳಾರಿ ಅನ್ನಕ್ಕೆ ಬೀಳ್ತಾ ಇತ್ತು. ಎಲ್ಲರೂ ಕನಕಪುರ ತಾಲೂಕು ಎಲ್ಲ ಭಕ್ತಾದಿಗಳು ಇಷ್ಟೆಲ್ಲ ಮಾಡ್ತಾ ಇದ್ದೀರಿ, ಆ ಹೊರಾಂಗಣಕ್ಕೆ ಒಂದು ಕಾಂಕ್ರೀಟೋ ಏನಾದರೂ ಒಂದು ಹಾಕ್ಸಿ, ಆ ಮಣ್ಣು ಗಲೀಜಾಗದೆ ಇದ್ದಂಗೆ ದೇವಸ್ಥಾನ ಒಂದು ಸ್ವಚ್ಛವಾಗಿ ಮಡಿಕೊಳ್ಳಿ ಅಂತ ಎಲ್ಲರ ಒಂದು ಅಪೇಕ್ಷೆ ಮೇರೆಗೆ ನಾವು ನಗರಸಭೆ ನಗರಸಭೆಯವರೇ ಮೊದಲು ಇದಕ್ಕೆ ಕೊಡುಗೆ ಜಮೀನು ರಂಗನಾಥ ಬಡಾವಣೆ ಅಂತ ಇವಾಗ ಮಾಡಿದಾರಲ್ಲ, ಅದನ್ನ ಪುರಸಭೆಯವರು ಅಕ್ವೈರ್ ಮಾಡಿಕೊಂಡು ಸೈಟ್ ಮಾಡಿ ಇದು ಮಾಡಿದ್ರು. ಅವಾಗಿಂದ ಏನು ಮಾಡಿದ್ರು, ಸುಮಾರು ಇಪ್ಪತ್ತ ಸಾವಿರದ ಸಾವಿರದ ಒಂಬೈನೂರ ಇಪ್ಪತ್ತಾರನೇ ಇಸ್ವಿಯಿಂದನೂ ಇವರೆಲ್ಲ ಇದು ನಗರಸಭೆ ವ್ಯಾಪ್ತಿಲಿರೋದ್ರಿಂದ ನಗರಸಭೆಯವರೇನೆ ವರ್ಷಕ್ಕೊಂದ್ಸಾರಿ ಕಮ್ಮಿ ಅಂದ್ರೆ ಒಂದು ಅರವತ್ತೈದರಿಂದ ಎಪ್ಪತ್ತು ಸಾವಿರ ಖರ್ಚು ಮಾಡಿ ಬ ಸುಣ್ಣ ಬಣ್ಣ ಮಾಡಿಸ್ತಾರೆ ರಾಮೋತ್ಸವಕ್ಕೆ. ಮತ್ತೆ ವರ್ಷದಲ್ಲಿ ನಾಲ್ಕು ಸಾರಿ ಎಲ್ಲ ಕ್ಲೀನ್ ಮಾಡಿಸ್ತಾರೆ. ಎಲ್ಲ ಇವೆಲ್ಲ ಬಂಡಿರೋದ್ರಿಂದ ಕಾಂಗ್ರೆಸ್ ಗಿಡ ಅದು ಇದು ಅವು ಅವು ಇವೆಲ್ಲ ಸೇರ್ಕೊಂಡ್ಬಿಡ್ತವೆ. ಅವೆಲ್ಲ ಅವರೇ ನಗರಸಭೆಯವರೇ ಮಾಡ್ತಾ ಇರೋದು. ಆಮೇಲೆ ಈ ಒಂದು ಟ್ರಸ್ಟಲ್ಲಿ ನಮಗೆ ಸತತವಾಗಿ ಮೂರ್ತಿಯವರು ಇರ್ಬೋದು, ಚಿಕ್ಕಪ್ಪ ಅವರು, ದಿಲೀಪ್ ಅವರು, ಇದೆಲ್ಲ ಪಕ್ಷಾತೀತವಾಗಿ ಎಲ್ಲರೂ ಬಂದು ಇಲ್ಲಿ ಕೈ ಜೋಡಿಸ್ತಾರೆ. ಎಲ್ಲರೂ ಆರಾಧನೆಗೆ ಎಲ್ಲ ಅವ್ರ ಸಂಪೂರ್ಣ ತನುಮನ ಧನನೆಲ್ಲ ಇದು ಮಾಡ್ತಾ ಇದ್ದಾರೆ. ಅವ್ರು ಸಹ ಅವರೆಲ್ಲ ಹೇಳಿ ಮಾಡಿ ಅಂತ ಹೇಳಿದ್ದಕ್ಕೆ ನಾವು ಈ ಕೆಲಸನ ನಗರಸಭೆಯಲ್ಲಿ ರಿಕ್ವೆಸ್ಟ್ ಮಾಡಿದ್ದಕ್ಕೆ ನಮ್ಮ ಸ್ನೇಹಿತರು ಒಂದು ನಾಲ್ಕೈದು ಜನ ಕಾರ್ಪೊರೇಟರ್ ಇದ್ದಾರೆ, ಅವರಲ್ಲೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಅನುದಾನ ಕೊಟ್ಟು ಈ ಒಂದು ಸ್ವಚ್ಛ ಮಾಡೋಣ, ಅನುದಾನ ನಡೀತದೆ. ಆಮೇಲೆ ಯಾರು ಬೇಕಾದರೂ ಇಲ್ಲಿ ಯೂಸ್ ಮಾಡ್ಕೋಬೋದು. ಎಲ್ಲ ಇದು ಮುಜರಾಯಿ ದೇವಸ್ಥಾನ, ಗೌರ್ಮೆಂಟ್ ದೇವಸ್ಥಾನ, ಎಲ್ಲ ಗ್ರಾಮಸ್ಥರು, ಎಲ್ಲ ಬ್ರಾಹ್ಮಣರ ಸಂಘದವರು, ವೈ ವಹ್ನಿಕುಲ ಕ್ಷತ್ರಿಯರು, ಆಮೇಲೆ ಆಚಾರ್ಯ ಸಂಘದವರು, ಆಮೇಲೆ ಗೊಲ್ಲರ ಸಂಘದವರು ಎಲ್ಲರೂ ನಮಗೆ ಒಂದು ಸಹಕಾರ ಕೊಟ್ಟು ಈ ಕೆಲಸ ಮಾಡೋಕ್ಕೆ ನಮಗೆ ಇದು ಮಾಡ್ತಾ ಇದ್ದಾರೆ. ಆಮೇಲೆ ಪತ್ರಿಕೋದ್ಯಮಿಗಳಿಗೆ ಒಂದು ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ, ಗ್ರಾಮಸ್ಥರೆಲ್ಲ ಇದಕ್ಕೆ ವಿರೋಧ ಐತೆ ಅಂತ. ನೋಡಿ, ಇಲ್ಲಿ ಮೊದಲು ಈ ಒಂದು ಗ್ರಾಮದಲ್ಲಿರೋದು ಮೇಜರು ಅಂದರೆ ಬ್ರಾಹ್ಮಣರು, ವಹಿನಿಕುಲ ಕ್ಷತ್ರಿಯರು, ಆಚಾರ್ಯರು, ಗೊಲ್ಲರು, ಇವ್ರು ನಾಲ್ಕು ಜನ.
ಗೋಲ್ರು ಗೋಲ್ರು
ಈ ನಾಲ್ಕು ಜನದ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಪ್ರತಿಯೊಬ್ಬರು ಇದಕ್ಕೆ ಸಹಕಾರ ಕೊಟ್ಟು ಕೆಲಸ ಮಾಡಿಸ್ತಾ ಇದ್ದಾರೆ. ಇದು ನಿಮಗೆ ರಾಂಗ್ ಇನ್ಫಾರ್ಮೇಶನ್ ಕೊಟ್ಟು ನಿಮಗೆ ಇದು ಮಾಡಿದ್ದಾರೆ. ಬೇಕಾದ್ರೆ ಇಲ್ಲೇ ನೀವು ಇವಾಗ ಇಲ್ಲಿ ಎಲ್ಲ ಇಲ್ಲೇ ಇದ್ದಾರೆ ಪ್ರೆಸೆಂಟೇಜ್ ಮುಖಂಡರು, ಗ್ರಾಮದ ಮುಖಂಡರು, ಎಲ್ಲ ಕಮ್ಯುನಿಟಿ ಮುಖಂಡರೆಲ್ಲ ಇಲ್ಲೇ ಇದ್ದಾರೆ. ನೀವು ಇದನ್ನ ವಿಮರ್ಶೆ ಮಾಡ್ಕೊಳ್ಳಿ. ನಿಮ್ದೇನಾದ್ರು ಏನೇ ಏನೇ ಇದ್ರೂ ಅವ್ರಿಗೆ ಕೇಳ್ಕೊಳ್ಳಿ. ಮಾಡ್ಲಿ ಅಂದ್ರೆ ಮಾಡೋಣ, ಬೇಡ ಅಂದ್ರೆ ಬೇಡಣ. ಒಳ್ಳೆ ಕೆಲಸ ಆದ್ರೆ ಮಾಡೋಣ, ಇದು ಕೆಟ್ಟ ಕೆಲಸ ಅಂದ್ರೆ ಬೇಡ. ನಮ್ದೇನು ಇದಕ್ಕೆ ಅಭ್ಯಂತರ ಇಲ್ಲ. ನಿಮಗೆ ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಿರೋದ್ರಿಂದ ನಾವು ಇದೊಂದು ಮಾಡ್ಬೇಕಾಗ್ಬೋದು, ಇಲ್ಲಾಂದ್ರೆ ನಾವು ಕೆಲಸ ಮಾಡಿಸ್ತಾ ಇದ್ದೋ.
ಇವತ್ತಿನವರೆಗೂ ಮಾಡಿದಾಗೆಲ್ಲನೂ ಇಷ್ಟೆಲ್ಲ ಯಾವಾಗೂ ಇದು ನಡೆದಿರ್ಲೇ ಇಲ್ಲ.
ಎಲ್ಲಿ ಚಂದ್ರಮೌಳಿ ಇಲ್ಲ
ಅಧ್ಯಕ್ಷರಲ್ಲಿದ್ದಾರೆ, ಮಾತಾಡ.
ನೋಡಿ, ಅಧ್ಯಕ್ಷರು ಮತ್ತೆ ಡೈರೆಕ್ಟರ್ಗಳು ಎಲ್ಲರೂ ಇದ್ದಾರೆ, ಮಾಜಿ ಅಧ್ಯಕ್ಷರು, ಹಾಲಿ ಅಧ್ಯಕ್ಷರು, ಡೈರೆಕ್ಟರ್ಗಳು, ಅವರು ಮಾತಾಡ್ತಾರೆ.
ಬಾಬಾ ಈ ಕಡೆ ಬಾ, ಮಾತಾಡ್ತೀನಿ.
ಬಾ ಮಂಜ.
ಬಾ ಚಂದೆ ಬಂದೆ.
ಆನಂದ್
ಇದೊಂದು ಇವತ್ತು ಪುಣ್ಯವಾದ ಕೆಲಸ ಒಂದು ನಡೀತಾ ಇದೆ.
ಜೋರಾಗಿ ಮಾತಾಡಿ.
ಇದೊಂದು ಪುಣ್ಯವಾದ ಕೆಲಸ ಇವತ್ತು ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ನಡೀತಾ ಇದೆ. ಇದು ಮೊದ್ಲಿಂದನೂ ಎಲ್ಲಾರ್ದು ಆಗ ಅಪೇಕ್ಷೆ ಇತ್ತು, ಒಂದು ಕಾಂಕ್ರೀಟ್ ಇದಿರ್ಲಿ ಅಂತ. ಯಾಕೆಂದ್ರೆ ರಥೋತ್ಸವ ನಡೆದಾಗೆಲ್ಲ ಅದೊಂಚೂರು ಊರ ಊದ್ಕೊಳ್ಳೋದು ಅದೆಲ್ಲ ನಡೀತಾ ಇತ್ತು. ಅದು ಸು ಸುಗಮವಾಗಿ ರಥ ಬರ್ತಾ ಇರ್ಲಿಲ್ಲ, ಈಚೆ ತನಕ ಬರ್ತಾ ಇರ್ಲಿಲ್ಲ. ಸೊ ಆಮೇಲೆ ಜೊತೆಗೆ ಮೂರ್ ಸಾವಿರ ನಾಲ್ಕು ಸಾವಿರ ಜನ ದಿನ ಊಟ ಮಾಡ್ತಾರೆ ಆರಾಧನೆ ಟೈಮಲ್ಲಿ. ಮುಕುಂದರಾವ್ ಹೇಳ್ದಂಗೆ ಆ ಮಣ್ಣು ಅದೆಲ್ಲ ಬೀಳೋದು ಒಂದು ಹೈಜಿನಿಕ್ ಪ್ಲಸ್ ಸ್ವಚ್ಛವಾಗಿರುತ್ತೆ.
ಆ ಕಡೆ ಹೋಗಿ ಫೋಟೋ ಬರ್ತದೆ ಇದೇನು ಇದೆ.
ಯಾರಾದ್ರೂ ಬಂದು ಸಾಯಂಕಾಲ ವಾಕ್ ಪಾತ್ ತರ ಮಾಡ್ಕೊಂಡು ಎಲ್ಲ ಬೆಂಚ್ಗಳೆಲ್ಲ ಹಾಕ್ತಾರೆ, ಆರಾಮಾಗಿ ರಿಲ್ಯಾಕ್ಸ್ ಮಾಡ್ಕೊಂಡು ದೇವ್ರ ಧ್ಯಾನ ಮಾಡ್ಕೊಂಡು ಕೂತ್ಕೋಬಹುದು. ಇದೊಂದು ಒಳ್ಳೆ ಕೆಲಸ, ಎಲ್ಲರೂ ಸಹಕಾರ ಇರ್ಲಿ ಅಂತ ಕೈ ಮುಗಿದು ಕೇಳ್ಕೊಂಡು.
ಒಳ್ಳೆ
ನೀವು ನೀವು ನೀವು
ಇದು ಸುಮಾರು ಒಂಬೈನೂರು ವರ್ಷಗಳ ಹಿಂದಿನ ದೇವಸ್ಥಾನ. ಯಾವುದೇ ಒಂದು ದೇವಸ್ಥಾನ ಆಗಿರ್ಬೋದು, ಕಾಲಕ್ಕೆ ತಕ್ಕ ಹಾಗೆ ಅದನ್ನು ರಿನೋವೇಷನ್ ಮಾಡಬೇಕು. ರಿನೋವೇಷನ್ ಮಾಡಿ ಈ ಕಾಲಕ್ಕೆ ತಕ್ಕ ಹಾಗೆ ಅದನ್ನು ಇದು ಮಾಡ್ಕೋಬೇಕು. ಫಾರ್ ಎಕ್ಸಾಂಪಲ್ ಕಾಶಿ ದೇವಸ್ಥಾನನೇ ಇರ್ಬೋದು. ಇವಾಗ ಕಾಶಿ ದೇವಸ್ಥಾನನ ಎಷ್ಟೋ ವರ್ಷಗಳ ಪುರಾತನವಾದಂಥ ದೇವಸ್ಥಾನನ ಇವತ್ತಿನ ರಿನೋವೇಟ್ ಮಾಡಿದ್ದಾರೆ. ಸೊ ಹಾಗಾಗಿ ರಿನೋವೇಷನ್ ಮಾಡಬೇಕು. ಇವಾಗ ಮಳಗಾಳ ದೇವಸ್ಥಾನ ರಿನೋವೇಟ್ ಮಾಡಿದ್ರು, ಬಹಳ ಚೆನ್ನಾಗಿದೆ, ಬಂದವರಿಗೆ ಬಹಳ ಅನುಕೂಲವಾಗಿದೆ. ಹಾಗೆ ಈ ದೇವಸ್ಥಾನನೂ ಕೂಡ ರಿನೋವೇಟ್ ಮಾಡಿ ಬಹಳ ಅನುಕೂಲ ಆಗುತ್ತಕ್ಕಂಥ ಮಾಡೋದ್ರಿಂದ ಯಾವುದೇ ರೀತಿ ಇದು ಇಲ್ಲ, ಯಾವುದೇ ವಿರೋಧನೂ ಇಲ್ಲ, ಯಾವ ಸಂಘ ಸಂಸ್ಥೆಗಳ ವಿರೋಧನೂ ಇಲ್ಲಿಲ್ಲ. ಬ್ರಾಹ್ಮಣ ಸಂಘ ಆಗಿರ್ಬೋದು, ಬೇರೆ ಇನ್ಯಾವುದೇ ಸಂಘ ಆಗಿರ್ಬೋದು, ಯಾರದು ವಿರೋಧ ಇಲ್ಲ. ಸೊ ಎಲ್ಲರೂ ಕೂಡ ಇದಕ್ಕೆ ಸಹ ಸಹಕಾರ ಕೊಟ್ಟು ಈ ಒಂದು ಕೆಲಸನ ಮಾಡಬೇಕು ಅಂತ ಹೇಳ್ತೀನಿ.
ಸ್ವಾಮಿಯವರು ವೈದಿಕ ಕ್ಷತ್ರಿಯ ಸಂಘ
ಸ್ವಾಮಿ ಅಧ್ಯಕ್ಷ.
ಆನಂದ್.
ಈ ಕನಕಪುರ ಕೋಟೆ ಬಡಾವಣೆಯಲ್ಲಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ದೇವಾಲಯಗಳಿದ್ದಾವೆ.
ಪಕ್ಕದಲ್ಲಿ ನಿಂತ್ಕೊಂಡು
ಅದು ಪುರಾತನವಾಗಿರ್ತಕ್ಕಂತಹ ದೇವಾಲಯಗಳು. ಇದುವರೆಗೂ ಕೂಡ ಯಾವ ದೇವಾಲಯಗಳು ಕೂಡ ಜೀರ್ಣೋದ್ಧಾರವನ್ನು ಸಾಮಾನ್ಯವಾಗಿ ಕಂಡಿಲ್ಲ. ಆದ್ದರಿಂದ ಈ ರಂಗನಾಥ ಸ್ವಾಮಿ ದೇವಸ್ಥಾನ ಒಂದು ಜೀರ್ಣೋದ್ಧಾರ ಆಗ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಖುಷಿ ಪಡಬೇಕಾದಂತಹ ಕೆಲಸ. ಈ ಬಡಾವಣೆಯ ಎಲ್ಲ ಮುಖಂಡರು ಕೂಡ ಒಮ್ಮತದಿಂದ ಈ ಕಾರ್ಯಕ್ರಮವನ್ನು ನೆರವೇರಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ. ಈ ವಾರ್ಡಲ್ಲಿ, ಈ ಬಡಾವಣೆಯಲ್ಲಿರ್ತಕ್ಕಂಥ ಜನಗಳಿಗೆ ಅನುಕೂಲನೂ ಆಗಲಿ. ಇದುವರೆಗೂ ಕೂಡ ಯಾವುದೇ ಅಭಿವೃದ್ಧಿ ಕಾರ್ಯ ಆಗದೇ ಇರೋದ್ರಿಂದ ಇಂತಹ ಒಂದು ಅಭಿವೃದ್ಧಿ ಕಾರ್ಯ ಆಗ್ತಾ ಇರತಕ್ಕಂಥದ್ದನ್ನು ಒಳ್ಳೆಯದು ಅಂತೇಳಿ ಹಾರೈಸಿ ನಾವು ಈ- ಈ ಕಾರ್ಯಕ್ರಮಕ್ಕೆ ಸಂಪೂರ್ಣವಾದಂತಹ ಬೆಂಬಲವನ್ನು ವ್ಯಕ್ತಪಡಿಸ್ತೀವಿ.
ಗೋಪಾಲಣ್ಣ, ನೀವು ಮಾತಾಡಿ.
ಕೋಟೆ ವಿದ್ಯಾಗಣಪತಿ ಮಿತ್ರಕೂಟದ ಕಾರ್ಯದರ್ಶಿಯವರು ಮಾತಾಡ್ತಾರೆ. ಹೇಳಿ ಈ ಕೆಲಸದ ಬಗ್ಗೆ.
ಎಲ್ಲ ಒಗ್ಗಟ್ಟಾಗಿ ಮಾಡಿ ಅಂತಂದ್ರೆ ಹೇಳಿ.
ಸರ್, ಎಲ್ಲ ಒಗ್ಗಟ್ಟಾಗಿ ಮಾಡಿದ್ರೆ ಕೋಟೆಯಲ್ಲಿ ಇರೋ ಜ ನಾಗರಿಕರೆಲ್ಲ ಚೆನ್ನಾಗಿರ್ತದೆ. ಮಕ್ಕಳು ಮರಿ ಆಡೋಕ್ಕೆ ಮತ್ತು ವಾಕಿಂಗ್ ಮಾಡೋರಿಗೆ ಎಲ್ಲರಿಗೂ ಅನುಕೂಲ ಆಯ್ತು.
ಹರೀಶ, ಹರೀಶ ಬಾ.
ಹರೀಶ್.
ನೀವ್ ಹೇಳಿದ್ಮೇಲೆ
ನಮ್ಗೇನ್ ಮಾತಾಡೋದು ದೊಡ್ಡವರಿದ್ದಾಗ?
ಮಾತಾಡು.
ಮಾತಾಡಿ.
ಈ ಒಂದು ಒಳ್ಳೆ ಕಾರ್ಯ ಇದು. ಇದು ಆರಾಧನೆ ಸಮಯದಲ್ಲಿ ಭಾಳ ತೊಂದರೆ ಆಗ್ತಾ ಇತ್ತು. ಮಣ್ಣು ಗಾಳಿಗೆ ಮಣ್ಣು ಆರೋದ್ರಿಂದ ಊಟ ಮಾಡೋಕ್ಕೆ ತೊಂದರೆ ಆಗ್ತಾ ಇತ್ತು. ಈ ಟೈಲ್ಸ್ ಹಾಕೋದ್ರಿಂದ ನೆಕ್ಸ್ಟ್ ವರ್ಷದಿಂದ ಯಾವುದೇ ರೀತಿ ಸಮಸ್ಯೆ ಬರಲ್ಲ. ಇದಕ್ಕೆಲ್ಲ ಒಳ್ಳೆ ಕೆಲಸ ಇದು, ಮುಂದುವರಿಲಿ ಅಂತ ಭಗವಂತನಲ್ಲಿ ಕೇಳ್ಕೊತೀವಿ.
ರಮೇಶ್.
ಏನು ಇವತ್ತು ಈ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನದ ಜೀರ್ಣೋದಯ ವಿಚಾರವಾಗಿ, ಅಭಿವೃದ್ಧಿಯ ವಿಚಾರವಾಗಿ ಈ ಭಾಗದ ಎಲ್ಲ ಸಮುದಾಯದವರು, ವರ್ಗದವರೆಲ್ಲ ಸೇರ್ಕೊಂಡು ಇವತ್ತೇನು ಅಭಿವೃದ್ಧಿ ಮಾಡಲಿಕ್ಕೆ ಹೊರಟಿದ್ದೀವಿ. ಬಂಧುಗಳೇ, ಇದು ಸುಮಾರು ಎಂಟು ನೂರು ವರ್ಷಗಳ ಕಾಲ ಚೋಳರ ಕಾಲದಿಂದ ಉದ್ವರ ಉದ್ಭವದಾಗಿದಂತಹ ಈ ರಂಗನಾಥ ಸ್ವಾಮಿ ದೇವಸ್ಥಾನ ಬಹಳ ಹಳೆ ಪುರಾತನ ಕಾಲವಂತ ಆಗಿದ್ರೂ ಸಹ, ಅದು ಸರ್ಕಾರದ ಮುಜರಾಯಿ ಇಲಾಖೆಗೆ ಸೇರಿದ್ರೂ ಸಹ ಇದುವರೆಗೂ ಕೂಡ ಅಭಿವೃದ್ಧಿಯ ಪಥಕ್ಕೆ ಹೋಗಿರಲಿಲ್ಲ. ಇಲ್ಲಿನ ಬ್ರಾಹ್ಮಣರ ಸಂಘ ಮತ್ತೆ ತಿಗಳರ ಸಂಘ ಮತ್ತೆ ಆಚಾರ್ಯರವರು ಮತ್ತೆ ಇನ್ನಿತರ ಸಂಘದವರು ಮತ್ತೆ ಎಲ್ಲ ಸಮುದಾಯದವರು ಸೇರ್ಕೊಂಡು ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನದ ಸಮಿತಿ ಅಂತ ಮಾಡ್ಕೊಂಡು ಆ ಜೀರ್ಣೋದಯ ಸಮಿತಿಯ ಹೆಸರಿನಲ್ಲಿ ಸುಮಾರು ನೋಡಿ ಅಲ್ಲಿ ಹಂಚು ಕಾಣ್ತಾ ಇದೆ, ಹತ್ತು ಹದಿನೈದು ಲಕ್ಷ ರೂಪಾಯಿ ಖರ್ಚು ಮಾಡಿ ಆ ಸಂಘದವ್ರು ಮಾಡಿದ್ದಾರೆ. ಜೊತೆಗೆ ಅಲ್ಲಿ ಅಡುಗೆ ಕೋಣೆ ಮತ್ತೆ ಕೊಠಡಿ ಕೂಡ ದುರಸ್ತಿಯಾಗಿತ್ತು. ಮಳೆಯಿಂದ ನೀರು ಸುರಿದು ದೇವಸ್ಥಾನದ ಸೋರಿಕೆಯಿಂದ ಭಕ್ತಾದಿಗಳು ಕೂಡ ಒಳಗಡೆ ಬರ್ತಾ ಇರಲಿಲ್ಲ. ಮತ್ತೆ ಈ ಒಂದು ಆದಾಯವನ್ನು ಕೂಡ ಸಮುದಾಯದ ವಿಚಾರವಾಗಿ ಅಥವಾ ದೇವಸ್ಥಾನದ ಅಭಿವೃದ್ಧಿಗಾಗಿ ಒಂದು ರೂಪಾಯಿನೂ ಕೂಡ ಆದಾಯ ಬರ್ತಾ ಇರಲಿಲ್ಲ. ಈ ನಿಟ್ಟಿನಲ್ಲಿ ಈ ಸಮಿತಿಯವರು ಒಂದಷ್ಟು ಅಭಿವೃದ್ಧಿ ಮಾಡಬೇಕು, ಈ ದೇವಸ್ಥಾನ ಉಳಿಸಬೇಕು ಅಂತ ಹೇಳಿ ಎಲ್ಲರೂ ಸೇರ್ಕೊಂಡು ಸರ್ಕಾರಕ್ಕೆ ಮನವಿ ಮಾಡಿದ್ರ ಮೂಲಕ ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬ್ರಾಗಿರ್ಬೋದು, ಡಿ ಕೆ ಸುರೇಶ್ ಅವರಾಗಿರ್ಬೋದು, ಮತ್ತು ಎಮ್ ಎಲ್ ಸಿ ರವಿವರ್ಣರ ಸಹಕಾರದಿಂದ ಮತ್ತು ಎಲ್ಲ ರಾಜಕೀಯ ಪಕ್ಷಗಳ ಸಹಕಾರದಿಂದ ಇವತ್ತು ಎಲ್ಲ ಗ್ರಾಮಸ್ಥರು ಸೇರಿಕೊಂಡು ತುಂಬ ನೀಟಾಗಿ ಇಲ್ಲಿನ ಎಲ್ಲ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಇದಕ್ಕೆ ಎಲ್ಲ ನಾಗರಿಕರು ಸಹಕರಿಸಬೇಕು, ಈ ಒಂದು ದೇವಸ್ಥಾನ ಉಳಿಸ್ಬೇಕು ಅಂತೇಳಿ ನಾನು ಕೂಡ ವೈಯಕ್ತಿಕವಾಗಿ ಮನವಿಯನ್ನು ಮಾಡ್ತಾ ಇದ್ದೀನಿ. ನಮಸ್ತೆ.
ಶಂಕರ್ ಮಠ, ಶಂಕರ್ ಮಠ.
ಇದು ಒಂದು ಒಳ್ಳೆ ಕೆಲಸ. ಈ ಕೆಲಸಕ್ಕೆ ಯಾರು ತೊಂದರೆ ಕೊಡೋದು ಬೇಡ. ನಮ್ಮೆಲ್ಲರ ಸಹಕಾರದಿಂದ ಈ ಕೆಲಸ ನಡೀತದೆ, ನಮ್ಮೆಲ್ಲರ ಸಹಕಾರ ಇದಕ್ಕಿರುತ್ತೆ ಅಂತೇಳಿ ಎರಡು ಮಾತು ಮುಗಿಸ್ತೀನಿ.
ಓನರೇ ಬನ್ನಿ, ನೀವು ಮಾತಾಡಿ, ನೀವೇ ಬನ್ನಿ ಬನ್ನಿ ಬನ್ನಿ.
ಮೋನ.